ಕುಡಿ ಚಿನ್ನ ಮಲ್ಲಚ್ಚಿ ಗೋಕರ್ಣ ಬಿಟ್ಟದೆ.
जागे ಹೋಗ್ಬಿಟ್ಟಿದೆ ನಮಗೆ ಜಾಗೆ ಹೋಗ್ಬಿಟ್ಟಿದೆ.
ಅಲ್ಲ ಸುಂದ್ರಿ, ತಳ ತಳ ಹೊಡಿಯುವಂತ ಕೊಡ ಹೊತ್ಕೊಂಡ ಹಾದಿ ಮೇಲೆ ಕುಣ್ಕೋತ್ ನಿಂತಿಯಲ್ಲ, ನನಗೂ ನಿನಗ ಬೇಕ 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 ಅನ್ಸ್ಲ ಹತ್ತಿರ್ಬೇಕಲ್ಲ.
ಅಯ್ಯೋ, ನನ್ನ ಮಾತು. ಏ, ಏನದ ನಿನಗ ಬೇಕ್ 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 ಅನ್ಸಾಕತ್ತಿತ್ತ?
ಮದ್ವಿನ ಮದ್ವಿ, ನನ್ನ ಮನಸ್ಸಿನೊಳಗ ಮದ್ವಿ ಆಗ್ಬೇಕಂತೇಳಿ ನಿನಗೂ ಬೇಕ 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 ಅನ್ಸ್ಲ ಹತ್ತಿರ್ಬೇಕಲ್ಲ.
ಅಯ್ಯಯ್ಯ, ನೀನ ಅಲ್ಲ, ನನ್ನ ಮದ್ವಿ ತಗೊಂಡ ನಿನಗ ಏನ್ ಮಾಡುದು ಅಂತೀನಿ. ಇಲ್ಲ ಬಿಡ ಹುಡ್ಗ, ನನ್ನ ಮದ್ವಿ ತಗೊಂಡ ನಿನಗೇನ್ ಮಾಡುದು ಅಂತೀನಿ. ಅಲ್ಲ, ಮೊದಲ ಚಂದಂಗಿ ನಳಕ ನೀರ್ ಬಿಡುದು ಕಲಿ. 3 ದಿವ್ಸಕ್ಕ 6 ದಿವ್ಸಕ್ಕೊಮ್ಮೆ ನೀರ್ ಬಿಡ್ತೀಯಲ್ಲ, ಕಬರ್ ಐತಲೇ ನೀನು ಕಬರ್ಗೇಡಿ. ಅಲ್ಲ, ಸರ್ಕಾರದವ್ರ ನೀನು ರೊಕ್ಕ ಕೊಡ್ತಾರೇನು, ಪುಕ್ಷೇಟಿ ಕೊಡ್ತಾರೇನ? ಸರಳ ನೀರ್ ಬಿಡಾಕ ಕಲಿ. ಯಾಕ ನಿಮ್ಮ ನಳದಾಗೆಲ್ಲ ನೀರ್ ಗೀರ್ ಬತ್ತಿಗಿತ್ತು ಹೋಗ್ಯಾವನ ಮತ್ತ?
ಇಲ್ಲ ಸುಂದ್ರಿ, ನಮ್ ನಳ ಬತ್ತಿ ಹೋಗಿಲ್ಲ, ನೀರ ಕಾರಂಜಿ ಪುಟದಂಗ ಚಿಲಿ ಜಿಗಿತೈತಿ. ನಮ್ಮ ನಳದ ಬಡ್ಯಾಗ ಒಮ್ಮೆ ನಿನ್ನ ಕೊಡ ಇಟ್ಟು ನೋಡು, ಆ ಕೊಡದ ಬುಡಕ ತೂತ ಬಿದ್ದ ಹೊಕ್ಕೈತೆ, ತೂತ ಬಿದ್ದ ಹೊಕ್ಕೈತೆ.
ಅವ್ವ, ನನ್ನ ಪರ್ಕರ್ದನ ಪಾರ್ಲೆ ಬಿಸ್ಕೆಟ್ ನಿಂದ.
ಬಿಟ್ಟು ನೋಡ್ಲೇನೋ ಪಾರ್ಲೆ ಬಿಸ್ಕೆಟ್ ಒಳಗೆ.
ಓಯ್ ತಡ್ಕೋ. ಅಲ್ಲ, ನಿಂದ ನಳದ ಪವರ್ ನನಗ್ ಗೊತ್ತಿಲ್ಲನ ದೋಸ್ತ? ನಮ್ಮ ಕೊಡ ನಿನ್ನ ನಳದ ಬುಡಕ್ಕಿಟ್ಟ ತಕ್ಷಣ ಒಮ್ಮೆ ಬುಸ್ ಬುಸ್ ಅಂತ ಹೇಳಿ ನೀರು ಬರ್ತಾವ. ಆ ನಂತರ ಅಷ್ಟ 2 ನಿಮಿಷ ಬೇಡ, 3 ನಿಮಿಷದಾಗ ನಿನ್ನ ನಳ ತಟ್ಟ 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 ಹನಿ ಹನಿ ಸೋರಾಕತ್ತೈತ್ ನೋಡ. ನಿನ್ನ ನಳದ ಪವರ್ ನನಗ್ ಗೊತ್ತಿಲ್ಲೇನ?
ಸುಂದ್ರಿ, ನೀ ಹೇಳುದು ಬರಬರಿ ಐತೆ, ನೀ ಹೇಳುದು ಬರಬರಿ ಐತೆ. ನಿಂದು ಒಂದ ಇಲ್ಲ, 108 ನಳಗಳದಾವು, ಎಲ್ಲಿ ಬೀಳ್ಬೇಕ? ಒಂದ್ ಬಿಟ್ಟಾಗ ಒಂದ್ ಚಲೋ ಆಗ್ತಾವು. ಹೋಗ್ಲಿ ಬಿಡ ಸುಂದ್ರಿ, ಒಬ್ಬೊಬ್ಬರು ಕೊಡಗಳು ಇರ್ತಾವ ನೋಡ್ಬೇಕ, ಇಂತಿಂತಾವ್ ಇರ್ತಾವು, ಆ ಕೊಡಗಳು ನೋಡ್ಬೇಕ. ಹೋಗ್ಲಿ ಬಿಡ ಸುಂದ್ರಿ, ನಿನ್ನ ಕೊಡಾರೆ ಸಾಣದೈತಿ, ಇದ್ರ ಬಾಯಿ ಇಟ್ಟು ಅಗಲೈತ್ಲ್ಯ. ಇದು ಕೊಡದ ಲಕ್ಷಣ ಅಲ್ಲ ಸುಂದ್ರಿ, ಇದು ಕೊಡದ ಲಕ್ಷಣ ಅಲ್ಲ. ಇದನ್ನ ಹೆಂಗರೆ ಮಾಡಿಕಿರಿ ಇದ್ರ ಕೊಡದ ಬಾಯಿ ಹತ್ತಿ ಮಾಡ್ಸ.
ಅಯ್ಯಯ್ಯ, ಅಲ್ಲ ವಾಟರ್ ಮ್ಯಾನ, ಕೊಡದ ಬಾಯಿ ಹತ್ತಿ ಮಾಡ್ಸನಾಕೇನ ನಾನು ಕೊಡ ರೆಡಿ ಮಾಡ್ದೆ ಏನ್ ಫ್ಯಾಕ್ಟ್ರಿ ಗಿಕ್ಟ್ರಿ ಇಟ್ಕೊಂಡೇನ? ಅಯ್ಯ ನೀನ ಆದ ಆಗುವಾಗ ಕಂಪ್ನಿ ಒಳಗ ಆಗೇ ಬಂದೈತಿ ಬರಬ್ಬರ್. ಇನ್ನ ದೋಸ್ತ, ಅಗಲ್ ಮಾಡಂದ್ರ ಅಗಲ್ ಮಾಡ್ಬೋದನ, ಅದ ಹತ್ತಿ ಮಾಡಂದೈತಿ ಇಟ್ಕೋ. ಕೊಡದ ಕಂಟಗಿಟ್ಟ ಹರ್ಕೊಂಡ್ ಹೋತಂದ್ರ ಏನ್ ಮಾಡ್ಲಿ?
ಬ್ಯಾಡ ಬೇಡ, ಅದನ್ನ ಅಗಲ ಮಾಡ್ಸೋದು ಬೇಡ, ನೀ ಅದನ್ನ ಹತ್ತಿ ಮಾಡ್ಸೋದು ಬೇಡ. ಎಲ್ಲಾರ ನೋವು ನಾಡಿ ಅಗಲ ದೊಡ್ಡದ ಮಾಡಿಸ್ಲಾಕ ಹೋಗ್ಬಿಡದ, ಹರದ ಹನ್ನೆರಡಾಗಿ ಮೂಲಿಗೆ ಬಿತ್ತಂದ್ರ ಏನ್ ಮಾಡೋದ? ಅದು ಎದಕ್ಕೂ ಬರಂಗಿಲ್ಲ, ಅದು ಎದಕ್ಕೂ ಬರಂಗಿಲ್ಲ.
ಅದಕ್ಕ ನಾ ದೋಸ್ತ ಅದ ಎದಕ್ಕೂ ಬರಂಗಿಲ್ಲ ಅಂತ ಹೇಳಿಕ್ರಿ ಅಂದ ಪಕ್ಕ ಪುರ್ರ ಬಾಳ್ ಚಂದ ಜೋಪಾನ ಮಾಡೀನಿ ನೋಡ ನನ್ನ ಕೊಡ.
ಹೋಲಿ ಬಿಡ ಸುಂದ್ರಿ, ಹೋಲಿ. ಮತ್ತ ನಡಿ, ನಿನ್ನ ಕೊಡದು ತುಂಬ ಜೇನುತುಪ್ಪ ಕೊಟ್ಟು ಕಳಿಸ್ನು. ದಿನ ಸ್ವಲ್ಪ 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 ತಿಂದ ನಿನ್ನ ಬಣ್ಣ ಬದಲಾಗ್ತತಿ. ಅವಾಗ ನೋಡ, ಅವಾಗ ನೋಡ.
ಏನಂದ್ಯ? ನನ್ನ ಕೊಡದ ತುಂಬಾ ಜೇನುತುಪ್ಪ ತುಂಬಿ ಕಳಿಸ್ತೀಯ? ಬ್ಯಾಡ ದೋಸ್ತ, ನಾ ಈ ಓಣ್ಯಾಗ ಹಿಡ್ದು ಹೊಂಟ್ನೆ ಇಟ್ಕೊಂಡು ನನ್ನ ಕೊಡ ಜಿಗಟ್ ಜಿಗಟ್ ಆಗಿದ್ದ ನಮ್ಮ ಅಕ್ಕಗಳು ನಮ್ಮ ಅಣ್ಣಗಳು ನೋಡಿ ಬ್ಯಾರೆ ಬೇರೆ ಅನ್ಕೋತಾರ. ಬ್ಯಾಡ, ನಿಮ್ಮ ಮನಿಗೆ ಬರ್ತನಲ್ಲ ಅವಾಗ ನನ್ನ ಬಾಯಾಗ ಹಾಕಿ ಕಳ್ಸಾಗಿತ್ತ ನಿನ್ನ ಜೇನುತುಪ್ಪ.
ಹಂಗಾದ್ರ ಉಗಿಲ್ಲ ಅಂತ ಇದ ಸುದ್ದಿ ಒಳಗ.
ಮಾತಾಡ್ತಾಡ ನೋಡಿ ಜಾಡ್ಸ ಮಾಸ್ತರ್ ಶಾಮ್ಗ್ಯಾಗ ಮಜ್ಗಿ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಕೆಂಬಾಣ ಎನ್ನಾಗಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಬರತೀನಿ ಎಂದರೆ ತೆರೆದಿ ತೆರೆದಳ ಅವರ ಮನೆಯ ಬಾಗಿಲ. ಕೆಮ್ಮಾನ ಎನ್ನಾಗಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಕೊಡುವ ಬಂಗಾರಿ ಮಾಡಿ.
ಬೇಡ.
ಮತ್ತೇನು ನೀರೇನ ಬರ ಬರ ಬಿಡ್ತೀಯ ಏನಿಲ್ಲ ಅಂತೀನಿ.
ಏ ಇಲ್ಲ ಸುಂದ್ರಿ, ಮತ್ರ ಮುಂಜಾನೆ ಮಾತ್ರ ಬರ್ಲಕ್ ಹೋಗ್ಬೇಡ, ಮತ್ರ ಸಾಯಂಕಾಲ ಬಾ, ನಿನಗ್ ಸಾಕನು ಮಠ ಬಿಟ್ಟು ಕಳಿಸ್ತೀನಿ.
ಯಾಕ ಮುಂಜಾನೆ ಯಾಕೆ ಬರ್ಬಾರ್ದ ನಿನ್ನ ನಳಕ?
ಮುಂಜಾನೆ ಬಿಟ್ಟು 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 ಖಾಲಿ ಆಗಿರ್ತೈತಿ, ಮತ್ ಸಾಯಂಕಾಲ ಸ್ಟಾಕ್ ಆಗಿರ್ತೈತಿ. ನೀ ಸಾಯಂಕಾಲ ಬಾ, ನೀ ಸಾಕನು ಮಠ ತುಂಬಿ ಕಳಿಸ್ತ ನೋಡ.
ಅವ್ವ, ಮುಂಜಾನೆ ಎಲ್ಲ ಖಾಲಿ ಆಗಿರ್ತೈತೆ ನಿನ್ನ ಟಾಂಕೆ?
ಮುಂಜಾನೆ ಖಾಲಿ ಆಗಿರ್ತೈತಿ, ಸಾಯಂಕಾಲ ಸ್ಟಾಕ್ ಆಗಿರ್ತೈತಿ. ನೀ ಎಟ್ ಬಿಡತಿಲ್ಲ ಅಟ್ ಬಿಟ್ಟು ತುಂಬಿ ನಿನಗ್ ಕೊಡಕ್ ಕಳಿಸಿ ಕೊಟ್ಟು ಬರ್ತೀನಿ ನೋಡ್.
ಒಂದ್ ವೇಳೆ ನೀ ಯಾರ ತುಂಬಿ ಕಳ್ಸ್ಲಿಕ್ಕಂದ್ರ ಹೆಂಗ್ ಮಾಡುದು?
ಎಲ್ಲ ಅವನ ಎಂತಿಂತ ಅವನವನ ಹರಿಯಾದ ಮುದುಕಿಯಾರಿಗೆ ಬಿಟ್ಟು ತುಂಬಿ ಕಳಿಸ್ತೀವತ್ತ, ಮತ್ತೇನು ನಿನ್ನಂತ ಹರಿಯಾದ ಹುಡುಗಿಯಾರಿಗೆ ತುಂಬಿ ಕಳಿಸ್ಲಿಲ್ಲ ಅಂದ್ರ ಮತ್ತೆ ಈ ನೌಕರಿ ಮಾಡೋದರಿ ಯಾಕ, ನೀರ್ ಬಿಡುದ?
ಹೌದಾ ನನ್ನ ಸರ್ದಾರ? ಆಯ್ತ್ ಬಿಡ ನೋಡ, ನೀ ಯಾರು ಬಿಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ ನನಗ. ಸರ ನನ್ನ ಕೊಡಕಂತ್ರಿ ಬಂದ ತಕ್ಷಣ ನೀರ್ ತುಂಬಿ ಕೊಟ್ಟಿ ಚಲೋ, ಇಲ್ಲಾಂದ್ರ ನೀನ್ ಟಾಂಕಿಯನ ಹರ್ದ ಹನ್ನೊಂದ್ ಮಾಡ್ದ ಹೊಡೆದು.
ಅದಕ್ಕ ಪ್ಯಾಕ್ ಮಾಡ್ಲಕ್ಕ ಎಲ್ಲಾ ನಮ್ ಕಡೆ ಜೋಡ್ನಾಗಳದಾವಳ. ನೀ ಏನ ಹೊಡದ್ರ ಗಚ್ಚ ಆಗಂಗಿಲ್ಲ, ನೀ ಏನ್ ತಿಳ್ಕೊಲಕ್ ಹೋಗ್ಬೇಡ.
ಆ ಬಾಳ ಬಿರ್ಸೈತಿ ಬಿಡಪ್ಪ ನಿಂದ ನಳ.
ಹಂಗಾದ್ರ ಹಾ ಇನ್ನ ನೋಡಿಲ್ಲಿ.
ಹೌದಾ?
ನಿನ್ ಕೊಡದ್ ಬುಡಕ್ ತೋತ ಬಿದ್ದು ಆಕೈತಿ, ಬಿಡಬಾರ್ದು ಬಿಟ್ರ.
ಅಯ್ಯ, ಅದನ್ನ ಕರೆ ಕರೆ ನಂಬಿಯನ ದೋಸ್ತ?
ಹಾ
ನಿನ್ನಂತ ನಳಗೋ ಎಟ್ಟು ನೋಡಿಲ್ಲ ನನ್ನ ಜೀವನದಾಗ.
ಒಮ್ಮೆ ಬಾ, ಒಮ್ಮೆ ತೂತ್ ಕೆಡಿ ಕಡಿಸಿದ ಮೇಲೆ ನಿನ್ನ ಗೊತ್ತಾಗೈತಿ ಹಂಗ.
ಓಯ್, ನಿನ್ನ ನಳ ಬಂದ್ ಆಗ್ಬೋದು, ನಾನು ಕೂಡ ಎಂದು ತೂತು ಬೀಳಂಗಿಲ್ಲ, ಅದನ್ನ ತಲೆ ಇಟ್ಕೋ.
ಇನ್ನ ನೀ ಬಂದ ತುಂಬಿಸ್ಕೊಂದೇ ಇಲ್ಲ ನಿನ್ನ ಕೊಡ ಕೊಡ ಬಂದ ತುಂಬಿಸ್ಕೊಂಡ್ ನೋಡು, ಅವಾಗ ಗೊತ್ತಾಕತಿ ವಾಟರ್ ಮಣ್ಣು ಗತ್ತ.
ಆಯ್ತಾಯ್ತಾಯ್ತು, ಹೋಗುಣ.
ಹಂಗಾದ್ರ ಇದ್ರಾಗ ಇನ್ನೊಂದ್ ಎರಡ್ ಸಲ ಮತ್ತ
ಮಾಸ್ತರ್ ಒಂದ್ ಇನ್ನ ತೀರಿಲ್ಲ ತಿಂಡಿ. ಹೊಡಿ ಚಾನ್ಸ್.
ಹಂಗ ಹೆಂಗ ಹೋಕತಿ ಅದ.
ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೊತೆ ಕೊಕ್ಕುವುದು ಐತಿ.
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆದೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆದೈತಿ. ಲಾ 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 ಲಾ.